ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇಲ್ಲಿ ನನ್ನ ಸಣ್ಣ ಗಿಡ ಆದಂತಹ ಸುಮಾರು ಇದಕ್ಕೆ ಒಂದೂವರೆ ತಿಂಗಳಾಗ್ತಾ ಬಂತು. ಗಿಡಗಳು ಹೇಗಿದೆ ಅಂತ ನಿಮಗೆ ತೋರಿಸ್ತೇನೆ. ಕಳೆದ ವಿಡಿಯೋದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಾನು ಟ್ರಿಮ್ ಮಾಡಿದ್ದೆ. ಹೇಗೆ ಟ್ರಿಮ್ ಮಾಡಬೇಕು ಅಂತ ಹೇಳಿ ನಾನು ವಿವರವಾಗಿ ನಿಮಗೆ ತಿಳಿಸಿದ್ದೆ. ನಾನು ಟ್ರಿಮ್ಮಿಂಗ್ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಆ ಗಿಡಗಳಿಗೂ ಈ ಗಿಡಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಟ್ರಿಮ್ ಮಾಡುವಾಗ ನನ್ನ ಗಿಡಗಳು ಹೇಗಿತ್ತು ನೋಡಿ, ಯಾರಾದರೂ ಆ ವಿಡಿಯೋ ನೋಡದೇ ಇದ್ದಲ್ಲಿ ಒಮ್ಮೆ ಆ ವಿಡಿಯೋ ನೋಡಿ ಸ್ನೇಹಿತರೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ತುಂಬ ಸಣ್ಣದಾಗಿ ಗಿಡಗಳನ್ನು ಟ್ರಿಮ್ ಮಾಡಿದ್ದೆ, ಆದರೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ಬಂದಿದೆ. ಕೆಲವೊಂದು ಪಾಟಲ್ಲಿ ಸಣ್ಣ ಸಣ್ಣ ಗಿಡಗಳು ಕಾಣ್ಬೋದು ನಿಮಗೆ, ಮಣ್ಣು ಹಾಕದೇ ಇರುವಂತಹ ಗಿಡಗಳು. ಏನಕ್ಕೆ ಅದಕ್ಕೆ ನಾನು ಮಣ್ಣು ಹಾಕಲಿಲ್ಲ ಅಂತ ಹೇಳಿದರೆ, ಆ ಗಿಡದ ಬೆಳವಣಿಗೆ ಅಷ್ಟು ಚೆನ್ನಾಗಿಲ್ಲ, ನಿಧಾನವಾಗಿದೆ. ಹಾಗಾಗಿ ನಾನು ಅದಕ್ಕೆ ಮಣ್ಣು ಹಾಕಲಿಲ್ಲ. ಜಸ್ಟ್ ನಾನು ಗೊಬ್ಬರವನ್ನು ಮಾತ್ರ ಹಾಕಿದ್ದೆ, ಹಿಂಡಿ ಮತ್ತು ಮಣ್ಣನ್ನು ನಾನು ಹಾಕಲಿಲ್ಲ. ಕಾರಣ ಇಷ್ಟೇ, ಸಣ್ಣ ಗಿಡಗಳಿಗೆ ಅಂದರೆ ಸ್ವಲ್ಪ ನಿಧಾನವಾಗಿ ಬೆಳವಣಿಗೆ ಆಗುತ್ತೆ ನೋಡಿ. ಆ ಗಿಡಗಳಿಗೆ ನಾವು ಜಾಸ್ತಿ ಗೊಬ್ಬರ ಹಾಕಿರ್ಬೋದು ಅಥವಾ ಪೌಷ್ಟಿಕಾಂಶಗಳನ್ನು ನೀಡಬಾರ್ದು, ಲೈಟಾಗಿ ಕೊಡ್ತಾ ಹೋಗಬೇಕು. ಯಾಕಂತೇಳಿದರೆ ಅವುಗಳಿಗೆ ಎಲ್ಲವನ್ನು ಹೀರ್ಕೊಳ್ಳುವಂತಹ ಕೆಪಾಸಿಟಿ ಇರುವುದಿಲ್ಲ. ಈಗ ನೋಡಿ, ಆರೋಗ್ಯವಾಗಿ ಫಾಸ್ಟಾಗಿ ಬೆಳೆಯುವಂತಹ ಗಿಡಗಳು ಹೀರ್ಕೊಳ್ಳುವ ಕೆಪಾಸಿಟಿಗೂ ಈ ಒಂದು ಬೆಳವಣಿಗೆ ಕಡಿಮೆ ಇರುವಂತಹ ಗಿಡಗಳು ಹೀರ್ಕೊಳ್ಳುವ ಕೆಪಾಸಿಟಿಗೂ ತುಂಬ ಡಿಫರೆನ್ಸ್ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ, ಸ್ವಲ್ಪ ನಮಗೂ ಗೊತ್ತಿರುತ್ತೆ, ಅಂದರೆ ಈಗ ನಾವು ನೆಟ್ಟಾಗ ಎಲ್ಲ ಗಿಡನೂ ಒಂದೇ ರೀತಿಯಾಗಿ ಬೆಳೆಯುವುದಿಲ್ಲ ಸ್ನೇಹಿತರೆ. ಹಾಗಂತ ಹೇಳಿ ನಾವಿವಾಗ ಫಾರ್ ಎಕ್ಸಾಂಪಲ್ ಒಂದು ಐವತ್ತು ಗಿಡಗಳನ್ನು ನೆಟ್ವಿ ಅಂತ ಅಂದ್ಕೊಳ್ಳಿ. ಐವತ್ತು ಗಿಡಗಳು ಕೂಡ ನಮಗೆ ಚಿಗುರು ಬರುವುದಿಲ್ಲ ಅಥವಾ ಏನು ನಮಗೆ ಕೈಗೆ ಸಿಗುವುದಿಲ್ಲ. ಕೆಲವು ಕೆಲವೊಂದು ಗಿಡಗಳು ಒಣಗಿ ಹೋಗ್ತದೆ, ಅಥವಾ ಐವತ್ತರಲ್ಲಿ ಐವತ್ತು ಗಿಡಗಳು ಬರುವುದು ತುಂಬ ರೇರ್ ಸ್ನೇಹಿತರೆ. ಒಂದಾದರೂ ಗಿಡಗಳು ಹಾಳಾಗಿ ಹೋಗ್ತದೆ. ಬಟ್ ಐವತ್ತರಲ್ಲಿ ಐವತ್ತು ಗಿಡ ಅಥವಾ ಹತ್ತರಲ್ಲಿ ಹತ್ತು ಗಿಡ ಕೂಡ ಚೆನ್ನಾಗಿದೆ ಅಂತ ಅಂದರೆ ಅದು ನಮ್ಮ ಪುಣ್ಯ ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಹಾಗೆಯೇ ಈಗ ಹತ್ತು ಗಿಡ ನೆಟ್ಟಿರ್ತೀವಿ ನಾವು, ಹತ್ತು ಗಿಡ ಕೂಡ ಒಂದೇ ಲೆವೆಲಲ್ಲಿ ಬೆಳವಣಿಗೆ ಆಗೋದಿಲ್ಲ. ಅದರಲ್ಲಿ ಸ್ವಲ್ಪ ಏರಿಳಿತ, ಒಂದು ಐದಾರು ಗಿಡ ಚೆನ್ನಾಗಿ ಬೆಳವಣಿಗೆ ಇದ್ದರೆ ಒಂದು ಎರಡು ಗಿಡ ಅಥವಾ ಒಂದು ಗಿಡದ ಆದರೂ ಬೆಳವಣಿಗೆ ಕುಂಠಿತ ಆಗಿರುತ್ತೆ ಸ್ನೇಹಿತರೆ. ಆಗ ನಾವು ಏನು ಮಾಡಬೇಕು, ಆ ಏನು ಕುಂಠಿತ ಇರುತ್ತೆ ನೋಡಿ ಬೆಳವಣಿಗೆ, ಆಗ ಅದಕ್ಕೆ ಈ ಗಿಡಗಳಿಗೆ ಕೊಡುವಷ್ಟು ಪೌಷ್ಟಿಕಾಂಶ ಗೊಬ್ಬರಗಳನ್ನಾಗಿರ್ಬೋದು ಅಥವಾ ಪ್ರೋಟೀನ್ಗಳಾಗಿರ್ಬೋದು, ಅದಕ್ಕೆ ಬೇಕಾದಂತಹ ಸ್ಪ್ರೇಗಳನ್ನಾಗಿರ್ಬೋದು, ಅದಕ್ಕೆ ಕೊಡುವಷ್ಟು ಕೊಡಬಾರ್ದು. ನಾವು ಚೆನ್ನಾಗಿ ಬೆಳೆಯುವಂತಹ ಗಿಡಗಳಿಗೆ ಏನು ಗೊಬ್ಬರಗಳನ್ನು ಹಾಕ್ತೀವಿ ನೋಡಿ, ಅದರ ಅರ್ಧ ಭಾಗದಷ್ಟು ಬೆಳವಣಿಗೆ ಇಲ್ಲದ ಗಿಡಗಳಿಗೆ ಕೊಡಬೇಕು. ನಾನು ಆಗ ಹೇಳಿದಾಗೇನೆ ಅವುಗಳಿಗೆ ಹೀರ್ಕೊಳ್ಳುವಂತಹ ಕೆಪಾಸಿಟಿ ಇರೋದಿಲ್ಲ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ನಾವು ಬೆಳವಣಿಗೆ ಇರುವಂತಹ ಗಿಡಗಳಿಗೆ ಹಾಕುವಂತಹ ಗೊಬ್ಬರಗಳನ್ನು ಬೆಳವಣಿಗೆ ಇಲ್ಲದ ಗಿಡಗಳಿಗೆ ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದರೆ ಆ ಗಿಡಗಳು ಬೇಗನೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಅದು ಒಂದು ಕಾರಣಕ್ಕೋಸ್ಕರ ಮಾತ್ರ ನಾನು ಆ ಮಣ್ಣು ಹಾಕದೇ ಇದ್ದದ್ದು. ನೀವು ಅನ್ನಿಸ್ಬೋದು, ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೆ, ಹಿಂಡಿ ಗೊಬ್ಬರ ಹಾಕಿದ ನಂತರ ಮಣ್ಣನ್ನು ಮುಚ್ಚಲೇಬೇಕು ಕಂಪಲ್ಸರಿ ಅಂತ. ಹೌದು ಸ್ನೇಹಿತರೆ, ಯಾವ ಅದೊಂದು ನಿಜ. ಬಟ್ ಇಲ್ಲಿ ನಾನು ಮಣ್ಣು ಮುಚ್ಚದೇ ಇರುವಂತಹ ಯಾವುದೆಲ್ಲ ಗಿಡ ಇದೆ ನೋಡಿ, ಅದಕ್ಕೆ ನಾನು ಹಿಂಡಿ ಹಾಕಲಿಲ್ಲ, ಬರೀ ಹಟ್ಟಿ ಗೊಬ್ಬರವನ್ನು ಮಾತ್ರ ಹಾಕಿದ್ದೇನೆ ಸ್ನೇಹಿತರೆ. ಇಷ್ಟು ನಾನು ಕ್ಲಾರಿಟಿ ಯಾಕೆ ಕೊಟ್ಟೆ ಅಂತ ಹೇಳಿದರೆ, ನನಗೆ ಕಮೆಂಟಲ್ಲಿ ಬರ್ತಾ ಇರ್ತದೆ, ನಾನೀಗ ಬೇರೆ ಗಿಡಗಳ ವೀಡಿಯೋಗಳನ್ನು ಹಾಕುವಾಗ, ಮೇಡಮ್ ನಿಮ್ಮ ಸಣ್ಣ ಗಿಡದ ವೀಡಿಯೋಗಳನ್ನು ಕೂಡ ಹಾಕಿ ಅಂತ. ಬಟ್ ನನ್ನ ಹಾಗೆಯೇ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇರ್ತಾರೆ. ಅಂದರೆ ಏನಂತ ಹೇಳಿದರೆ ಇದೇ ರೀತಿ ನಾನು ಏನೀಗ ಪ್ರಾಬ್ಲಮನ್ನು ಹೇಳ್ತಾ ಇದ್ದೆ ನೋಡಿ ಅದನ್ನು, ಆಗ ಅವ್ರಿಗೂ ಒಂದು ರಿಯಲೈಸ್ ಆಗುತ್ತೆ, ಓ ಹೀಗೆ ಮಾಡಿದರೆ ಹೀಗೆ ಆಗುತ್ತೆ ಅಂತ ಹೇಳಿ ಯಾರಿಗಾದರೂ ಒಬ್ರಿಗಾದರೂ ಹೆಲ್ಪ್ ಆಗುತ್ತೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಡಿಟೇಲಾಗಿ ಹೇಳಿದೆ. ಅದು ಬಿಟ್ಟು ಸ್ನೇಹಿತರೆ, ಗಿಡಗಳನ್ನು ಟ್ರಿಮ್ಮು ಟ್ರಿಮ್ಮು ಮಾಡೋದು, ಸವರುವಿಕೆ ಹೇಗೆ ಮಾಡೋದು ಅಂತ ಹೇಳಿ ವಿಡಿಯೋ ಡಿಟೇಲಾಗಿ ನಾನು ನಿಮಗೆ ತಿಳಿಸಿದ್ದೆ ಸ್ನೇಹಿತರೆ. ಟ್ರಿಮ್ಮಿಂಗ್ ಮಾಡಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ನೀವೇ ನೋಡಿ. ಆದಷ್ಟು ಝೂಮ್ ಮಾಡಿ ಹತ್ತಿರದಲ್ಲಿ ತೋರಿಸ್ತಾ ಇದ್ದೇನೆ. ನಾನೇನಾದ್ರ ತುಂಬ ಹೊತ್ತು ವೀಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಶಾರ್ಟಾಗಿ ಒಂದು ಎರಡು ಮೂರು ಕ್ಲಿಪ್ಪಿಂಗ್ ಮಾಡಿದ್ದೇನೆ, ಅದನ್ನೇ ರೆಕಾರ್ಡಿಂಗ್ಗೆ ಹಾಕಿದ್ದೇನೆ. ಯಾಕಂತ ಹೇಳಿದರೆ ನನ್ನ ಹತ್ರ ಇರೋದೇ ಇಷ್ಟು ಗಿಡ, ಹಾಗಾಗಿ ನಾನು ಅದನ್ನೇ ತೋರಿಸಬೇಕಾಗುತ್ತೆ. ನಂತರ ಈಗ ದೊಡ್ಡ ಗಿಡ ಮತ್ತು ಈ ಸಣ್ಣ ಗಿಡಗಳನ್ನು ಮಿಕ್ಸ್ ಮಾಡಿದಾಗ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದರ ವಿಡಿಯೋ ಬೇರೆಯೇ ಹಾಕ್ತೇನೆ, ಇದರ ವಿಡಿಯೋ ಬೇರೆಯೇ ಹಾಕ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ಚೆನ್ನಾಗಿ ಬೆಳೆದಂತಹ ಗಿಡ, ಇದು ಪುಟ್ಟ ಗಿಡ, ಹಾಗಾಗಿ ಅದರ ಆರೈಕೆನೇ ಬೇರೆ, ಇದರ ಆರೈಕೆನೇ ಬೇರೆ ಸ್ನೇಹಿತರೆ. ಇದರ ನಾನು ಪ್ರತಿಯೊಂದು ಡೀಟೇಲ್ಸ್ ಅಂದರೆ ಸಣ್ಣ ಗಿಡದಿಂದ ದೊಡ್ಡ ಗಿಡಗಳನ್ನು ಹೇಗೆ ಬೆಳೆಸಬೇಕು, ನಾನೇ ನಾನು ಹೇಗೆ ಬೆಳೆಸ್ತೇನೆ ಅಂತ ಹೇಳಿ ನಿಮಗೆ ಡಿಟೇಲಾಗಿ ದಿನ ಹೋಗ್ತಾ ಇದ್ದಾಗೇ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಅದಕ್ಕೋಸ್ಕರ ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕಂತ ಇದ್ದೀರಿ ಅಥವಾ ನಿಮಗೆ ಅದರ ಸದುಪಯೋಗ ಇದೆ ಅಂತ ಅನಿಸ್ತದೆ ನೋಡಿ, ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆವಾಗ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ ಎಲ್ಲ ವಿಡಿಯೋ ನೋಡಬೇಕಂತ ಏನಿಲ್ಲ ಸ್ನೇಹಿತರೆ, ನಿಮಗೆ ಯಾವುದು ಇಂಪಾರ್ಟೆಂಟ್ ಅಂತ ಉಂಟು ನೋಡಿ ಅದನ್ನು ನೋಡಿ. ಆಗ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ ಒಂದು ಮಾಹಿತಿ ಸಿಗ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ ನೋಡಿ, ನಾನು ಇಲ್ಲಿ ನನ್ನ ಗಿಡದಲ್ಲಿ ನೋಡಿ ಮೊಗ್ಗು ಬಂದಿದೆ, ಪ್ರತಿಯೊಂದು ಗಿಡದಲ್ಲೂ ಕೂಡ ಕವಲು ಹೊಡೆದು ಚಿಗುರು ಬಂದಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಗಿಡಗಳನ್ನು ನೋಡುವಾಗ ನಿಮ್ಗೆ ಅನಿಸ್ಬೋದು ಸಣ್ಣ ಗಿಡ ಅಂದರೆ ಸಣ್ಣ ಸಣ್ಣ ಗಿಡಗಳಿತ್ತು, ಈಗ ನೋಡಿ ಸ್ವಲ್ಪ ಬೆಳೆತಾಗೆ ಕಾಣುತ್ತೆ. ಅಂದರೆ ಆ ಎಲೆಗಳನ್ನು ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಸಣ್ಣ ಗಿಡದಿಂದ ಸ್ವಲ್ಪ ಆ ಗಿಡಗಳ ಬೆಳವಣಿಗೆ ಆಗಿದೆ, ಎಲೆಗಳು ಸ್ವಲ್ಪ ಬೆಳೆದಿದೆ, ಒಂಚೂರು ಬುಷಿಯಾಗಿ ಬೆಳೆಲಿ ಬೆಳೀತಾ ಇದೆ ಅಂತ ಆಗ್ತದೆ. ಇದು ಬೇರೆ ಗಿಡ ಸ್ನೇಹಿತರೆ, ಈ ದೊಡ್ಡ ಗಿಡ ಅಂದರೆ ಇದರ ಜೊತೆ ನಟ್ಟಂತಹ ಗಿಡ ಅಲ್ಲ, ನನ್ನ ಹತ್ರ ದೊಡ್ಡ ಗಿಡ ಇತ್ತು ನೋಡಿ, ಅದರಲ್ಲಿ ಒಂದು ಸಣ್ಣ ಗಿಡ ಇತ್ತು. ಅಂದರೆ ಅದು ಅಷ್ಟು ಆರೋಗ್ಯವಾಗಿಲ್ಲ, ಹಾಗಾಗಿ ಅದನ್ನು ನಾನು ಈ ಕಡೆ ಸಪ್ರೇಟಾಗಿ ಇಟ್ಟಿದ್ದೇನೆ. ಅದು ಇದ್ರ ಇದರ ಜೊತೆ ನೆಟ್ಟಂತಹ ಗಿಡ ಅಲ್ಲ ಸ್ನೇಹಿತರೆ, ಏನು ಕನ್ಫ್ಯೂಷನ್ ಮಾಡಬೇಡಿ. ದೊಡ್ಡ ಗಿಡ ಇದೆ ಒಂದೂವರೆ ತಿಂಗಳಲ್ಲಿ ಅಂತ ಇಲ್ಲ, ಅದಲ್ಲ. ಬಟ್ ಇದೆಲ್ಲ ನೋಡಿ ಸ್ನೇಹಿತರೆ, ಸರಿ ಸುಮಾರು ಈ ಗಿಡಗಳಿಗೆ ಒಂದೂವರೆ ತಿಂಗಳಾಯಿತು. ನೋಡಿ ಈ ಗಿಡ ಎಷ್ಟು ಚೆನ್ನಾಗಿದೆ, ಅದರ ಪಕ್ಕದಲ್ಲಿರುವಂತಹ ಗಿಡ ಅಷ್ಟು ಚೆನ್ನಾಗಿಲ್ಲ. ಎಲ್ಲ ಗಿಡಗಳು ಚೆನ್ನಾಗಿಲ್ಲ, ಚೆನ್ನಾಗಿವೆ, ಆದರೆ ಒಂದು ಐದಾರು ಗಿಡದ ಬೆಳವಣಿಗೆ ತುಂಬ ಕುಂಠಿತ ಇದೆ, ತುಂಬ ನಿಧಾನವಿದೆ. ಈ ಪಾಟಲ್ಲಿ ನೆಟ್ಟಂತಹ ಗಿಡಗಳಂತೂ ಕೇಳೋದೇ ಬೇಡ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ನಿಮಗೇನೆ ನೋಡುವಾಗ ಗೊತ್ತಾಗುತ್ತೆ ಸ್ನೇಹಿತರೆ. ನಾನಿಷ್ಟೇ ಹೇಳೋದು, ಮಲ್ಲಿಗೆ ಗಿಡಗಳನ್ನು ನೆಟ್ಟಾಗ ಹೂವಾದಾಗ ತಕ್ಷಣ ಅದರಿಂದ ಹೂಗಳನ್ನು ಪಡೆಯಬಾರ್ದು. ನಾವು ಗಿಡಗಳನ್ನು ಟ್ರಿಮ್ ಮಾಡ್ತಾ ಹೋದಾಗ ನಮ್ಮ ಸಣ್ಣ ಗಿಡಗಳೇ ಬುಷಿಯಾಗಿ ಬೆಳೀಲಿಕ್ಕೆ ಸಹಾಯ ಆಗುತ್ತೆ. ಅದು ಒಂದು ಕಾರಣಕ್ಕೆ ಟ್ರಿಮ್ ಮಾಡಿದರೆ ನಮಗೆ ಉತ್ತಮ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗೆಯೇ ನನ್ನ ಇಷ್ಟರವರೆಗೆ ಮಲ್ಲಿಗೆ ಕೃಷಿಯಲ್ಲಿ ಏನು ಜರ್ನಿ ಇದೆ ನೋಡಿ, ಇದು ಒಂದು ನನ್ನ ಅನುಭವ ಅಂತ ಹೇಳಬಹುದು. ಒಂದು ಸಣ್ಣ ಗಿಡವನ್ನೇ ಬುಷಿಯಾಗಿ ಬೆಳೆಸಿ ಹೆಚ್ಚಿನ ಇಳುವರಿ ಪಡೆಯಬಹುದು. ಇನ್ನೊಂದು ಏನಂತ ಹೇಳಿದರೆ, ನಮಗೆ ಪಾಟಲ್ಲಿ ಇರುವುದರಿಂದ ನಮಗೆ ತುಂಬ ದೊಡ್ಡ ಗಿಡಗಳನ್ನು ಬೆಳೆಸಲಿಕ್ಕೆ ಅಸಾಧ್ಯ, ಸಾಧ್ಯ ಇಲ್ಲ ಅಂತ ಏನಿಲ್ಲ, ಅಸಾಧ್ಯ. ಸಾಧ್ಯ ಆಗಬೇಕು ಅಂತಂದರೆ ಅಷ್ಟೇ ದೊಡ್ಡ ಪಾಟ್ ಇರಬೇಕು, ಅಷ್ಟೇ ದೊಡ್ಡ ಅಷ್ಟು ನಮಗೆ ಪ್ಲೇಸ್ ಇರಬೇಕು. ಹಾಗಾಗಿ ನಮಗೆ ಇರುವಂತಹ ಸಣ್ಣ ಜಾಗದಲ್ಲಿ ಅಚ್ಚುಕಟ್ಟಾಗಿ ಗಿಡಗಳನ್ನು ಒಂದು ಬೆಳೆಸಿ ಉತ್ತಮ ಇಳುವರಿಯನ್ನು ಪಡೀಲಿಕ್ಕೆ ಒಂದು ಸಹಾಯ ಅಂತ ಹೇಳಬಹುದು ಸ್ನೇಹಿತರೆ. ಏನೇ ನಿಮಗೆ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನಲ್ಲಿ ನಿಮಗೆ ಉತ್ತರಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.